Could have ಅಂದರೆ ನನ್ನ ಕೈಯಲ್ಲಿ ಆಗ್ತಿತ್ತು, should have ಅಂದರೆ ನಾನು ಮಾಡಬೇಕಾಗಿತ್ತು. Could have ಅಂದರೆ ನನ್ನ ಕೈಯಲ್ಲಿ ಆಗ್ತಿತ್ತು, ನಾನು ಮಾಡಲಿಲ್ಲ. Should have ಅಂದರೆ ನಾನು ಮಾಡಬೇಕಾಗಿತ್ತು, ಮಾಡಲಿಲ್ಲ. ಸೊ ಟೋಟಲಿ ಪಾಸ್ಟಲ್ಲಿ ಆಗದೇ ಇರೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನಾನು ಹೋಗ್ಬೋದಾಗಿತ್ತು, ನಾನು ಹೋಗಲಿಲ್ಲ. I could have gone but I did not go. ಆಗದೇ ಇರೋದು ಅಂದರೆ ಮಾಡಬಹುದಾಗಿತ್ತು, ಆಗದೇ ಇರೋದನ್ನು ಪ್ರೆಸೆಂಟಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. Okay, right, let's see next examples. Should not have, negative. So positive negative ಎರಡೂ ನೋಡೋಣ ನಮಗೆ. ಓಕೆ, ಇಲ್ಲಿ should not have, should not have the short form ನೀವು shouldn't have, shouldn't have, shouldn't have. ಇಲ್ಲಿ ಎಚ್ ಎ ತೆಗೆದುಬಿಟ್ಟು ಇನ್ನೊಂದು ಇನ್ನೂ ಶಾರ್ಟ್ ಮಾಡ್ಬೋದು, shouldn't have, you shouldn't have told that.
ಪಾರ್ಟಿಗೆ ಹೋಗಲು ಸಾಧ್ಯವಾಗ್ತಿರ್ಲಿಲ್ಲ ಅನ್ನೋದಕ್ಕಿಂತ ನಾನು ಪಾರ್ಟಿಗೆ ಹೋಗಲು ಸಾಧ್ಯವಾಗಲಿಲ್ಲ, ಏಕೆಂದರೆ ನಾನು ಅನಾರೋಗ್ಯದಲ್ಲಿದ್ದೆ. ಈ ಸಾಧ್ಯವಾಗ್ತಿರ್ಲಿಲ್ಲ ಅನ್ನೋದು ನಾವು ಕನ್ಫ್ಯೂಸ್ ಮಾಡ್ತದೆ. ಅದಕ್ಕೆ ನಾವು ಸಾಧ್ಯವಾಗಲಿಲ್ಲ ಅಂತಂದು ಅದು ಬರೆದ್ರೆ ಏನು ತಪ್ಪೇನಿಲ್ಲ ಅಲ್ಲ ಸರ್?
ಕನ್ನಡದಲ್ಲಿ ಅದೇ ನೀವು ಇಂಟರ್ಪ್ರೆಟ್ ಮಾಡ್ಕೊಳ್ಳಿ, ಹೇಗೆ ಕನ್ನಡದಲ್ಲಿ ನೀವು ಯಾವ ಥರ ಮಾಡ್ಕೋತೀರಾ ಆ ಥರ ಇಂಟರ್ಪ್ರೆಟ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ I I couldn't, ಸಾಧ್ಯವಾಗಲಿಲ್ಲ. I couldn't have, you know, see ಸಾಧ್ಯವಾಗಲಿಲ್ಲ ಅದು ಎಲ್ಲಿ ಬರುತ್ತೆ ಗೊತ್ತಾ? I was not, I was not able to, I was not able to go to the party. ಅಲ್ಲಿ ಅಲ್ಲಿ ಕುಡಂಟ್ ಬರಲ್ಲ. ಓಕೆ, I couldn't, ಅಲ್ಲಿ ನೀವು ಸಾಧ್ಯವಾಗಲಿಲ್ಲ ಅನ್ನೋದು ಇನ್ನೊಂದು ಬರುತ್ತೆ. I couldn't go, I couldn't go to the party. ಅಲ್ಲಿ ಹ್ಯಾವ್ ಅವಶ್ಯಕತೆನೇ ಇಲ್ಲ.
Yes sir.
ಸಾಧ್ಯವಾಗಲಿಲ್ಲ.
ಈ ನನಗೆ ಒಂದೇ ಕನ್ಫ್ಯೂಸ್ ಸರ್, ಸಾಧ್ಯವಾಗ್ತಿರ್ಲಿಲ್ಲ ಅನ್ನೋ ಪದಾನೇ ನಮಗೆ ನನಗೆ ವೈಯಕ್ತಿಕ, ಬೇರೆಯವ್ರಿಗೆ ಗೊತ್ತಿಲ್ಲ ಸರ್, ನನಗೆ ಸಾಧ್ಯವಾಗ್ತಿರ್ಲಿಲ್ಲ ಅನ್ನೋ ಒಂದು ಪದಾನೇ ನನಗೆ ಕನ್ಫ್ಯೂಸ್ ಇಡ್ತಾ ಇದೆ.
ಸ ಹಾಂ ಸಾಧ್ಯ
ನಾನು ಪಾರ್ಟಿಗೆ ಹೋಗಲು ಸಾಧ್ಯವಾಗಲಿಲ್ಲ ಏಕೆಂದರೆ ನಾನು ಅನಾರೋಗ್ಯದಲ್ಲಿದ್ದೆ ಅನ್ನೋದನ್ನ ಇದು ವರ್ಡ್ ಬಹಳ ನನಗೆ ಈಸಿ ಅನ್ಸುತ್ತ. ಬಟ್ ಈ ಸಾಧ್ಯವಾಗ್ತಿರ್ಲಿಲ್ಲ ಅನ್ನೋ ಪದಕ್ಕೆ ನನ್ಗೆ ಯಾಕೋ ಸ್ವಲ್ಪ ಡೌಟ್.
ಹಾಂ ಸೊ ಅದನ್ನು ನಾನು ಹೇಳ್ತೀನಿ. ನೀವು ಸಾಧ್ಯವಾಗಲಿಲ್ಲ ಅಂತ ಹೇಳೋದಾದರೆ I couldn't go, I couldn't go to the party because I was busy. ನೀನು ಪಾರ್ಟಿಗೆ ಹೋದ್ಯಾ ಅಂತ ಕೇಳ್ತಾರೆ. ನೀನು ಪಾರ್ಟಿಗೆ ಹೋದ್ಯಾ? ಇಲ್ಲ, ನಾನು ಪಾರ್ಟಿಗೆ ಹೋಗಿಲ್ಲ. ಯಾಕೆ? ಇಲ್ಲ, ಅಲ್ಲ ನೀನು ಹೋಗ್ಬೋದಿತ್ತಲ್ಲ. ಇಲ್ಲ, ನಾನು ನನಗೆ ಹೋಗೋಕ್ಕಾಗಲಿಲ್ಲ. ಆಗಲಿಲ್ಲ ಬೇರೆ, ನನಗೆ ಹೋಗಲಿಕ್ಕೆ ಸಾಧ್ಯ. ಸೊ ಈ ಆಗಲಿಲ್ಲ ಸಾಧ್ಯವಾಗಲಿಲ್ಲ ಏನು ಡಿಫ್ರೆನ್ಸ್ ಇದೆ? ಎರಡೂ ಒಂದೇ ಅಲ್ವಾ? ನನಗೆ ಹೋಗೋಕ್ಕೆ ಆಗಲಿಲ್ಲ, I could not go. ನನಗೆ ಹೋಗೋಕ್ಕೆ ಸಾಧ್ಯ ಆಗಲಿಲ್ಲ, I could not.
Sir, ಇದನ್ನು ಸಾಧ್ಯವಾಗುತ್ತಿರಲಿಲ್ಲ, ಇದನ್ನ ಸ್ವಲ್ಪ ಇಂಗ್ಲಿಷ್ ಕನ್ನಡದಾಗ ಬಿಡಿಸಿ ಹಾಕ್ರಿ ಸರ್.
ಸಾಧ್ಯವಾಗ್ತಿರ್ಲಿಲ್ಲ ಅಂದರೆ ಸಾಧ್ಯವಾಗ್ತಿತ್ತಾ ಪ್ರಶ್ನೆ. ಹೋಗಕ್ಕೆ ನಿನಗೆ ಆಗ್ತಿತ್ತಾ? ಇಲ್ಲ, ನನಗೆ ಆಗ್ತಿರ್ಲಿಲ್ಲ. ಹೋಗಕ್ಕೆ ನಿನಗೆ ಆಯ್ತಾ? ಹೋಗಕ್ಕೆ ನನಗೆ ಆಯಿತು, ಹೋಗಕ್ಕೆ ನನಗೆ ಆಗಲಿಲ್ಲ. ಎಸ್, ನೀವು ಕೇಳೋದು ಕರೆಕ್ಟೇನೆ. ನಿನಗೆ ಹೋಗಕ್ಕೆ ಹೋಗಲು ಆಗ್ತಿತ್ತಾ? ಹೋಗಲು ನಿನಗೆ ಆಗ್ತಿತ್ತಾ ಪ್ರಶ್ನೆಗೆ ಆಗ್ತಿರ್ಲಿಲ್ಲ. ಮತ್ತೆ ಹೆಂಗೆ ಹೋದೆ? ಅದು ಹೆಂಗೋ ಹೋದೆ ಅಲ್ವಾ? ಇದು ಹೋಗಲು ಆಯಿತಾ? ಹೋಗಲು ಆಯಿತಾ ಪ್ರಶ್ನೆಗೆ ಹೋಗಲು ಆಯಿತು. ನೆಗೆಟಿವ್ ಏನಾಗುತ್ತೆ? ಹೋಗಲು ಆಗಲಿಲ್ಲ. ಹೋಗಲು ಆಗ್ತಿತ್ತಾ? ಹೋಗಲಾಗ್ತಿತ್ತಾ? ಇದಕ್ಕೆ ಉತ್ತರ ಏನು? ಹೋಗೋಕ್ಕೆ ಆಗ್ತಿರ್ಲಿಲ್ಲ. I couldn't have gone, I couldn't have gone, ಹೋಗೋಕ್ಕಾಗ್ತಿರ್ಲಿಲ್ಲ. I couldn't have gone there. ಹೋಗಲು ಆಯ್ತಾ? ಉತ್ತರ ಏನಿರುತ್ತೆ? ಹೋಗಲು ಆಯ್ತಾ? ಹಾಂ, ಹೋಗೋಕ್ಕೆ ಆಯಿತು. ಅಥವಾ ಅಥವಾ ನೆಗೆಟಿವ್ ಹೇಳಿದ್ರೆ ಇಲ್ಲ, ಹೋಗೋಕ್ಕೆ ಆಗಲಿಲ್ಲ, I couldn't go. ಇವೆರಡಕ್ಕೂ ಕನ್ನಡದಲ್ಲಿ ಏನು ವ್ಯತ್ಯಾಸ? ಅದೇ ವ್ಯತ್ಯಾಸನೇ ನಾವಿಲ್ಲಿ ಹ್ಯಾವ್ ಹಾಕಿದ್ರೆ, ಹ್ಯಾವ್ ಹಾಕಿದ್ರೆ ಹ್ಯಾವ್ ತೆಗೆದ್ರೆ. Okay, bec I couldn't go, ನನಗೆ ಹೋಗೋಕ್ಕೆ ಆಗಲಿಲ್ಲ. I could not have gone, ನನಗೆ ಹೋಗೋಕ್ಕೆ ಆಗ್ತಿರಲಿಲ್ಲ. ಏನು ವ್ಯತ್ಯಾಸ ನೀವೇ ಅರ್ಥ ಮಾಡ್ಕೊಳ್ಳಿ. ಅದೇ ವ್ಯತ್ಯಾಸ, ನನಗೆ ಆ್ಯಕ್ಚುಲಿ ಹೋಗೋಕ್ಕೆ ಆಗ್ತಿರಲಿಲ್ಲ, ಆದರೂ ನಾನು ಹೋದೆ ಅನ್ನೋದು ಬರಲ್ಲ. I could not have gone, I went ಅಂತ ಬರಲ್ಲ. ಹಂಗೂ ಹೇಳ್ಬೋದು ನೀವು, ನನಗೆ ಹೋಗೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಆದರೂ ಹೆಂಗೋ ನಾನು ಮಾಡಿ ಹೋದೆ. I I could not have gone.
ಇಲ್ಲ, ನಾನು ಅಂದ್ರೆ ನಾನು ಪಾರ್ಟಿಗೆ ಹೋಗಲು ಸಾಧ್ಯವಾಗ್ತಿರ್ಲಿಲ್ಲ, ಅದಕ್ಕೆ ನಾ ಇನ್ನೊಂದ್ರಲ್ಲಿ ಬಿಜಿ ಇದ್ದೆ ಅಂತ ಅನ್ನೋ ಪದ ತೋರಿಸುತ್ತಾ?
ಹ್ಞೂ ಹಾಂ ಹೌದು, ಅದೇನೇ ಇಲ್ಲಿ ಹಾಗೆ ಇದೆಯಲ್ಲ. See, I could not have gone to the party because I was sick. ಇನ್ನೊಂದ್ರ ಅಂದರೆ ನಾನು ಇನ್ನೊಂದ್ರಲ್ಲಿ ಬ್ಯುಸಿ ಇದ್ದೆ ಅಥವಾ ನನಗೆ ಹುಷಾರಿರಲಿಲ್ಲ, ಹೋಗೋಕ್ಕೆ ನನಗೆ ಆಗ್ತಿರ್ಲಿಲ್ಲ. ಸಾಧ್ಯವಾಗಲಿಲ್ಲ ಅಂದರೆ ಏನಾಗುತ್ತೆ ಗೊತ್ತಾ? ನೀವು ಟ್ರೈ ಮಾಡಿದ್ರಿ, ನಿಮಗೆ ಹೋಗೋಕ್ಕಾಗಲಿಲ್ಲ ಅಂತ ತಾನೆ. ನಿಮಗೆ ಸಾಧ್ಯ ಅಲ್ಲಿ ನೀವು ಟ್ರೈ ಮಾಡಿದ್ರಿ, ನಿಮಗೆ ಹೋಗೋಕ್ಕಾಗಿಲ್ಲ. ಈ I try to go to the party but I couldn't go to the party. ನೀವು ಟ್ರೈ ಮಾಡೋದ್ರ ಬಗ್ಗೆ ಇಲ್ಲಿ ಏನೂ ಇಲ್ಲ. ನೀವು ಹೋಗ್ಬೋದಾಗಿತ್ತು, ನಿಮಗೆ ಸಾಧ್ಯತೆ ಹೋಗೋ ಸಾಧ್ಯತೆ ಇತ್ತು, ಸಾಧ್ಯತೆಗಳಿತ್ತು, ಆದರೆ ಏನು ಸಮಸ್ಯೆ ಇತ್ತು, ನೀವು ನಿಮಗೆ ಹುಷಾರಿರಲಿಲ್ಲ, you know you were sick, ಹಾಗಾಗಿ ನಿಮಗೆ ಹೋಗಲು ಸಾಧ್ಯವಾಗ್ತಿರ್ಲಿಲ್ಲ ಸಾಧ್ಯವಾಗ್ತಿರ್ಲಿಲ್ಲ because you are sick. ನೀವು ಹೋಗೋಕ್ಕೆ ಟ್ರೈ ಮಾಡಿದ್ರಿ, ಆದರೆ ನಿಮಗೆ ಹೋಗೋಕ್ಕೆ ಆಗಲಿಲ್ಲ. See, I try to go to the party, I try to attend the party but I couldn't. ಯಾಕೆ? ನಿಮ್ಮ ಸಮಸ್ಯೆ ಅಲ್ಲ ಅದು. ಅಂದರೆ ನೀವು ಹುಷಾರಾಗಿದ್ರೆ ಚೆನ್ನಾಗಿದ್ರೆ, ಬಟ್ ಕುಡಂಟ್ ಅಂದರೆ ನಿಮಗೆ ಬೇರೆ ಏನಾದರೂ ಸಮಸ್ಯೆ ಇದ್ದಿರ್ಬೋದು, like you know like your ನಿಮಗೆ ಗಾಡಿ ಸಿಗಲಿಲ್ಲ, ಅಥವಾ ನೀವು ಓಲಾ ಊಬರ್ ಬುಕ್ ಮಾಡಿದ್ರೆ ಸಿಗಲಿಲ್ಲ, ಅಥವಾ ತುಂಬ ರಶ್ ಇತ್ತು, ಮಳೆ ಇತ್ತು, ಸಮಥಿಂಗ್ ಲೈಕ್ that. ಇಲ್ಲಿ I couldn't have gone, I couldn't have gone, ಇಲ್ಲಿ ನಿಮಗೆ ಸಾಧ್ಯತೆಯೇ ಇಲ್ಲ ಹೋಗಲಿಕ್ಕೆ. I couldn't have gone because I was sick. ನನಗೆ ಹೋಗೋ ಸಾಧ್ಯತೆ ಇರಲಿಲ್ಲ, ಸಾಧ್ಯವಾಗ್ತಿರ್ಲಿಲ್ಲ ನನಗೆ ಹೋಗೋಕ್ಕೆ. ಸಿ, ಸಾಧ್ಯ
ಅಂದ್ರೆ ಅದೇ ಸಮಯ ಅಂದ್ರೆ ಅದೇ ಸಮಯಕ್ಕೆ ಇಲ್ಲೊಂದು ಯಾವ್ದೋ ಕ್ರಿಯೆ ನಡೆದಿರ್ತದೆ ಸರ್, ಆ ವಿಷಯಕ್ಕಾಗಿ ನಾನು ಹೋಗಕ್ಕಾಗ್ಲಿಲ್ಲ ಅನ್ನೋದನ್ನೇ ಸ್ಪಷ್ಟಪಡಿಸುತ್ತಾ ಹೆಂಗೆ?
ಹೌದು. ಈಗ ನಾನು ನಿಮಗೆ ಫಸ್ಟು ಕ್ಲಾಸ್ ಈ ಕಡೆದು ನಮ್ಮ ಇದು ಮಾಡ್ತಾ ಇಲ್ಲ ನಿಮಗೆ, ಇಲ್ಲಿ ಇದು ಮಾತ್ರ ಹೇಳ್ತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಅದು ನಿಮಗೆ ಕರೆಕ್ಟಾಗಿ ಕ್ಯಾಚ್ ಆಗಲಿ ಅಂತ. ಆಮೇಲೆ ನೀವು ಇದನ್ನು ಎಕ್ಸ್ಟೆಂಡ್ ಮಾಡ್ಕೊಬೋದು. ಅದೇ ನಾನು ಫಸ್ಟಿಗೆ ಹೇಳಿದೆ, ಫಸ್ಟು ನಾವೇನು ಮಾಡಬೇಕು, ನನಗೆ ಪಾರ್ಟಿಗೆ ಹೋಗೋಕೆ ಆಗ್ತಿರ್ಲಿಲ್ಲ ಅಂದರೆ ಅಲ್ಲಿ ಸಾಧ್ಯತೆ ಕಡಿಮೆ ಇತ್ತು, ನನಗೆ ಹುಷಾರಿರಲಿಲ್ಲ, ಮಳೆ ಬೇರೆ ಬರ್ತಾಯಿತ್ತು, ಹಾಗೆ ಸರಿ ಹುಷಾರಿರಲಿಲ್ಲ ಅಂದರೆ ನಿಮ್ಮ ಕೈಲಿ ಆಗ್ತಾನೆ ಇರಲಿಲ್ಲ. ನೀವು ಹೋಗೋಕ್ಕೆ ರೆಡಿಯಾಗಿದ್ದೀರಾ, ಆದರೂ ನೀವು ಹೋಗೋಕ್ಕಾಗಲಿಲ್ಲ ಅನ್ನೋದು ಈಸಿ, ಹೋಗೋಕ್ಕಾಗಲಿಲ್ಲ, ಹೋಗೋಕ್ಕಾಗ್ತಿರ್ಲಿಲ್ಲ, ಇದು ಗೊತ್ತಾಗ್ತಾ ಇಲ್ವ ನಿಮಗೆ? ಹೋಗೋಕ್ಕಾಗಲಿಲ್ಲ ಅನ್ನೋದು ಅದು ಸಾಧ್ಯತೆ ಬಗ್ಗೆ ಹೇಳ್ತಾ ಇಲ್ಲ, ನೀವು ಹೋಗಲಿಲ್ಲ ಅನ್ನೋದ್ರ ಬಗ್ಗೆನೇ ಹೇಳ್ತಾ ಇರೋದು, ಸಾಧ್ಯತೆ ಬಗ್ಗೆ ಹೇಳ್ತಾ ಇಲ್ಲ ಅಲ್ಲಿ. ಬಟ್ ನಿಮಗೆ ಹೋಗೋ ಸಾಧ್ಯತೆ ಇರಲಿಲ್ಲ, ಹೋಗಕ್ಕೆ ನಿಮ್ಮ ಕೈಲಿ ಆಗ್ತಿರ್ಲಿಲ್ಲ, ಅದಕ್ಕೆ ನೀವು ಹೋಗಿಲ್ಲ. ಹೋಗೋಕ್ಕೆ ನಿಮ್ಮ ಕೈಲಿ ಆಗ್ತಿರ್ಲಿಲ್ಲ, ಅದಕ್ಕೆ ನೀವು ಹೋಗಿಲ್ಲ. ಹೋಗಕ್ಕೆ ನಿಮ್ಮ ಕೈಲಿ ಆಗ್ತಿತ್ತು, ಆದರೂ ನೀವು ಹೋಗಲಿಲ್ಲ ಅಂದಾಗ ಅದೇನಾಗುತ್ತೆ, ಹೋಗಲಿಲ್ಲ ಅಂತ ಮೀನಿಂಗ್ ಬರುತ್ತೆ, ಸೆಂಟೆನ್ಸ್ ಕ್ಲೋಸ್ ಆಗುತ್ತಲ್ವಾ. ಆವಾಗ ಹೋದ್ರಾ? ಇಲ್ಲ, ನಾನು ಹೋಗಲಿಲ್ಲ. ಯಾಕೆ? ನಂಗೆ ಹೋಗೋಕ್ಕಾಗಲಿಲ್ಲ. I could not go, I couldn't have gone ಅಲ್ಲ, I could not go ಅಂದರೆ ಏನು, ನನಗೆ ಹೋಗಲು ಆಗಲಿಲ್ಲ, ಅಂದರೆ ನನಗೆ ಹೋಗೋಕ್ಕೆ ಸಾಧ್ಯ ಆಗಲಿಲ್ಲ. ನನಗೆ ಹೋಗೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅನ್ನೋದೇನು ಗೊತ್ತಾ, ಅದು ನಿಮಗೆ ಪಾಸಿಬಿಲಿಟಿನೇ ಇರಲಿಲ್ಲ ಅಲ್ಲಿ. ಯಾಕೆಂದರೆ ನಿಮಗೆ ಬೇರೆ ಒಂದು ಇದರಲ್ಲಿ ಎಂಗೇಜ್ ಆಗಿ ನಿಮಗೆ ಹುಷಾರಿರಲಿಲ್ಲ, ಅದು ಬೇರೆ ಏನೋ ಸಮಸ್ಯೆಗಳು ಎಲ್ಲದೂ ನೆಗೆಟಿವ್ ಆಗಿ ನಿಮಗೆ ಪರಿಣಮಿಸ್ ಅಲ್ಲಿ ಎಫೆಕ್ಟ್ ಆಯಿತು. So that is where
English sentence ಪಕ್ಕ ಅರ್ಥ ಆಗಿದೆ, ಇಂಗ್ಲಿಷ್ ಸೆಂಟೆನ್ಸ್ ಪಕ್ಕ ಅರ್ಥ ಆಗಿದೆ ಸರ್.
ಹ್ಞೂ
ಅದನ್ನೇ ನಾವು ಕನ್ನಡದಲ್ಲಿ ಓದಿದಾಗ ನಮಗೆ ಸಬ್ಜೆಕ್ಟ್ ಸಮಸ್ಯೆ ಆಗ್ತಾ ಇರಲಿಲ್ಲ ಮತ್ತು ಹೋಗ್ಲಿಲ್ಲ.
ಹ್ಞೂ
ಇದು ಒಂದೇ ಕನ್ಫ್ಯೂಸ್ ಇತ್ತು. ಬಟ್ ಇಂಗ್ಲಿಷ್ ಅಲ್ಲಿ ಆ ಸೆಂಟೆನ್ಸ್ ನಮಗೆ ಪಕ್ಕ ನಮಗೆ ಅಂಡರ್ಸ್ಟುಡ್ ಆಗಿದೆ.
ಅಷ್ಟು ಸಾಕು. ಅಂದರೆ ಕನ್ನಡದಲ್ಲಿ ಹೋಗಲು ನೋಡಿ, ಇದು ನೋಡಿ ಪ್ರಶ್ನೆ ನೋಡಿ, ನಿಮಗೆ ಕನ್ಫ್ಯೂಷನ್ ಆದರೆ ಪ್ರಶ್ನೆ ನೋಡಿ, ಹೋಗಲು ನಿಂಗೆ ಹೋಗಕ್ಕಾಗ್ತಾ ಇತ್ತಾ, ನಿಮಗೆ ಹೋಗಕ್ಕಾಗ್ತಾ ಇತ್ತಾ ಅನ್ನೋದಕ್ಕೆ ಉತ್ತರ ಏನು?
ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ, ರೈಟ್? ಹೋಗಕ್ಕಾಗ್ತಾ ಇತ್ತಾ? ಆಗ್ತಿ, ಸಾಧ್ಯ ಬಿಟ್ಬಿಡಿ, ಆ ಆಗ ಆಗೋದ್ರ ಬಗ್ಗೆ ಆಗ್ತಿರ್ಲಿಲ್ಲ. ಎಲ್ಲಿ ಇಲ್ಲಿ ಹಾಂ ಸಾಧ್ಯವಾಗೋದು ಬಿಟ್ಬಿಡಿ, ಆಗ್ತಿರ್ಲಿಲ್ಲ. ನಾನು ನನಗೆ ಪಾರ್ಟಿಗೆ ಹೋಗೋಕೆ ಆಗ್ತಿರ್ಲಿಲ್ಲ. ನಾವು ಹಿಂಗೆ ಬಳಸ್ತೀವಿ ಕಾಮನಾಗಿ ಹಿಂಗೆ ಬಳ ನನಗೆ ಪಾರ್ಟಿಗೆ ಹೋಗೋಕೆ ಆಗ್ತಿರ್ಲಿಲ್ಲ. ಯಾಕೆ ಆಗ್ತಿರ್ಲಿಲ್ಲ? ಯಾಕೆಂದರೆ ನನಗೆ ಹುಷಾರಿರಲಿಲ್ಲ. ಸಿ, ನನಗೆ ಸಾ ಪಾರ್ಟಿಗೆ ಹೋಗಲು ಸಾಧ್ಯವಾಗಲಿಲ್ಲ ಬೇರೆ. ಸಾಧ್ಯತೆ ಬಗ್ಗೆ ನಾವು ಹೇಳ್ತಾ ಇದ್ದೀವಿ, ಸಾಧ್ಯವಾಗಲಿಲ್ಲ, ಕಂಪ್ಲೀಟ್ ಆಗಿದೆ ಅದು action. What time is it? Okay, ಒಂಬತ್ತು ಗಂಟೆ ಆಯಿತಾ? Right, okay, see you in the next class.